ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರಲ್ಲ? ಚಳಿ ಟೈಮಿಗೆ ಈ ಲಿಪ್ಸ್ ತುಂಬ ಒಡೀತಾ ಇದೆ, ಕ್ರ್ಯಾಕ್ ಆಗ್ತಾ ಇದೆ, ರಫ್ ಆಗಿದೆ, ಸಾಫ್ಟ್ ಇಲ್ಲ, ಅದು ತುಂಬ ಕಪ್ಪಾಗಿದೆ ಅನ್ನೋರಿಗೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದು. ಹಾಗೆಯೇ ಈ ಮನೆಮದ್ದೆಲ್ಲ ಬೇಡ ಮೇಡಮ್, ಯಾವುದಾದ್ರೂ ರೆಡಿಮೇಡ್ ಲಿಪ್ ಬಾಮ್ ಇದ್ದರೆ ಹೇಳಿ ಮೇಡಮ್ ಅನ್ನೋರಿಗೆ ಕೂಡ ಒಂದು ಅದ್ಭುತವಾಗಿರುವಂಥ ಲಿಪ್ ಬಾಮ್ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಮನೆಮದ್ದನ್ನು ನೋಡೋಣ. ರಾತ್ರಿ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಬೀಟ್ರೂಟ್ ರಸ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ಒಂದೆರಡು ಡ್ರಾಪಷ್ಟು ತೆಂಗಿನೆಣ್ಣೆನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ತುಟಿಗಳಿಗೆ ಹಚ್ಚಿ ಕ್ಲೀನಾಗಿ ಒಂದೆರಡು ನಿಮಿಷ ಮಸಾಜ್ ಮಾಡಿ. ಅದಾದ ನಂತರ ಮಲ್ಕೊಳ್ಳಿ. ತೊಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ಡೇನೇ ತೊಳ್ಕೊಂಡ್ರೆ ಸಾಕು. ಈ ಥರ ನೀವು ದಿನಂಪ್ರತಿ ಮಾಡೋದ್ರಿಂದ 2 ವಾರದಲ್ಲಿ ನಿಮ್ಮ ತುಟಿ ಎಷ್ಟೇ ರಫ್ ಆಗಿದ್ರೂ ಸಾಫ್ಟ್ ಆಗುತ್ತೆ, ಎಷ್ಟೇ ಡ್ರೈ ಆಗಿದ್ರು, ಎಷ್ಟೇ ಕ್ರ್ಯಾಕ್ ಆಗಿದ್ರೂ ಅದು ಕಮ್ಮಿ ಆಗುತ್ತೆ, ಹೀಲ್ ಆಗುತ್ತೆ. ಮನೆ ಮದ್ದು ಬೇಡ, ಯಾವುದಾದ್ರೂ ಲಿಪ್ ಬಾಮ್, ಒಂದು ಅದ್ಭುತವಾಗಿರುವಂಥ ಲಿಪ್ ಬಾಮ್ ಇದೆ ಮಾಮಾರ್ತ್ ಅವ್ರದ್ದು, ಅಥವಾ ನೀವು ವ್ಯಾಸ್ಲಿನ್ ಅವ್ರದ್ದು ಲಿಪ್ ಥೆರಪಿ ಅಂತ ಬಾಮ್ಸ್ ಇದೆ. ಇದನ್ನು ನೀವು ದಿನಂಪ್ರತಿ ಒಂದೆರಡು ಸರಿ ತುಟಿಗಳಿಗೆ ಹಚ್ಚೋದ್ರಿಂದ ತುಟಿ ಸಾಫ್ಟ್ ಆಗುತ್ತೆ, ಕ್ರ್ಯಾಕ್ಸ್ ಕಮ್ಮಿ ಆಗುತ್ತೆ, ಮತ್ತು ಆ ಬ್ಲ್ಯಾಕ್ ಅಥವಾ ಪಿಗ್ಮೆಂಟೇಷನ್ ಏನಿರುತ್ತೆ ಅದು ಕೂಡ ಕಮ್ಮಿಯಾಗಿ ನ್ಯಾಚುರಲ್ ಆಗಿ ಪಿಂಕ್ ಬಣ್ಣ ನಿಮ್ಮ ತುಟಿಗೆ ಬರುತ್ತೆ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನಿಮ್ಗೇನಾದರೂ ಲಿಂಕ್ ಬೇಕು ಅಂತಂದರೆ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಈ ವಿಡಿಯೋದಲ್ಲಿ ಆ ಲಿಂಕನ್ನು ಹಾಕಿರ್ತೇನೆ, ಅಥವಾ ನೀವು ಕಮೆಂಟ್ ಮಾಡಿದರೆ ನಿಮಗೆ ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.